ತಮ್ಮ ಜೀವದ ಅಂಗನ್ನು ತೊರೆದು ಬಂಧಿಸಿರುವ ಮುಂಡ್ಗೋಡ್ ಮತ್ತು ಯಲ್ಲಾಪುರ್ ಪೊಲೀಸರು ಮುಂಡ್ಗೋಡಿನಲ್ಲಿ ಹಣಕ್ಕಾಗಿ ವ್ಯಕ್ತಿಯೊರ್ವನನ್ನ ಅಪಹರಣ ಮಾಡಿದ ಆರೋಪಿಗಳನ್ನು ಪೊಲೀಸರು ಸಿನಿಮೆಯ ರೀತಿಯಲ್ಲಿ ಕ್ಷಿಪ್ರ ಕಾರ್ಯಾಚರಣೆ ನಡೆಸಿ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ ಈ ಘಟನೆಯಲ್ಲಿ ಅಪಹರಣ ಮಾಡಿದ ಐವರು ಆರೋಪಿಗಳನ್ನು ಬಂಧಿಸಲಾಗಿದೆ ಕಾರ್ಯಾಚರಣೆ ಸಂದರ್ಭದಲ್ಲಿ ಈರುವರು ಆರೋಪಿಗಳು ಪೊಲೀಸರ ಬುಲೆಟಿಗೆ ಗಾಯಗೊಂಡರೆ ಪಿಎಸ್ಐ ಸಿಪಿಐ ಹಾಗೂ ಸಿಬ್ಬಂದಿಗಳು ಕೂಡ ಆರೋಪಿಗಳು ಪೊಲೀಸರಿಂದ ತಪ್ಪಿಸಿಕೊಳ್ಳಲು ಕಾರದ ಪುಡಿ ಮತ್ತು ಮಾರಕಾಸ್ತ್ರ ಬಳಕೆ ಮಾಡಿದ್ದರಿಂದ ಗಾಯಗೊಂಡಿದ್ದಾರೆ ಕಾರ್ಯಾಚರಣೆಯ ಸಂಪೂರ್ಣ ಮಾಹಿತಿಯನ್ನು ಡೈನಾಮಿಕ್ ಎಸ್ಪಿಎಂ ನಾರಾಯಣ್ ಸುದ್ದಿಗೋಷ್ಠಿ ಮೂಲಕ ತಿಳಿಸಿದಾರಲ್ಲದೆ ಪೊಲೀಸರ ಕಾರ್ಯಕ್ಷಮತೆ ಮತ್ತು ಧೈರ್ಯದ ಬಗ್ಗೆ ಪ್ರಶಂಸೆ ವ್ಯಕ್ತಪಡಿಸಿದ್ದಾರೆ ಮುಡುಗೋಡ ನಗರದಲ್ಲಿ ನಡೆದಂತಹ ಕಿಡ್ನಾಪ್ ಕೇಸ್ ಇದರಲ್ಲಿ ಜಮೀರ್ ದಗ್ಗಾವಲೆ ಅನ್ನೋ ಅಪರಿಚಿತ ವ್ಯಕ್ತಿಗಳು ನಾಲ್ಕು ಜನ ವೆಹಿಕಲಲ್ಲಿ ತಗೊಂಡು ಹೋಗಿದ್ರು ಹೋದರು ಇದನ್ನ ಪತ್ತೆ ಮಾಡೋದಿಕ್ಕೆ ಡಿ ಎಸ್ ಪಿ ಸಿರ್ಸಿ ಕೆ ಗಣೇಶ್ ಅವರ ನೇತೃತ್ವದಲ್ಲಿ ನಾವು ಕನ್ನಡ ಪಡೆದು ಅಲ್ಲಿ ರಮೇಶ್ ಅನಪುರ ಮತ್ತು ನೀಲಮ್ಮನವರ್ ಪರ್ಶುರಾಮ್ ಮರ್ಚಗಿ ಮತ್ತು ಅನಿಲ್ ಟೀಮಲ್ಲಿದ್ದರು ಅದಾದ ನಂತರ ಸಿ ಪಿ ಐ ಹಳಿಯಾಣ ಪಾಟೀಲ್ ಮತ್ತು ಪಿ ಎಸ್ ಐ ರಾಮನಗರ್ ಬಸವರಾಜು ಮತ್ತು ಡಿ ಎಸ್ ಪಿ ದಾಂಡೇರಿಯವರ ನೇತೃತ್ವದಲ್ಲಿ ಟೀಮು ಈ ಕೇಸನ್ನು ಪತ್ತೆ ಮಾಡೋದಕ್ಕೆ ರಾಜೇಶ್ರು ಶ್ರಮಿಸಿದ್ದಾರೆ ನಿನ್ನೆ ರಾತ್ರಿ ಅವರು ಯಾರು ಕಿಡ್ನಾಪರ್ಸ್ ಇದ್ದಾರೆ ಅವರು ಫ್ಯಾಮಿಲಿ ಮೆಂಬರ್ಸ್ಗೆ ವಾಟ್ಸಪ್ ಮುಖಾಂತರ ಕಾಲ್ ಮಾಡಿ ಅನ್ನೋ ನಂಬರಿಂದ ಇವರಿಗೆ ಮೂವತ್ತು ಲಕ್ಷ ರೂಪಾಯಿ ದುಡ್ಡು ಕೊಟ್ಟಿಲ್ಲ ಅಂದರೆ ಇವನ್ನ ನಾವು ಮುಗಿಸ್ತೀವಿ ಅಂತ ಇವರಿಗೆ ಹೇಳ್ತಾರೆ ಅದಾದ ನಂತರ ಯಾರು ಕಿಡ್ನ್ಯಾಪ್ ಆಗಿದ್ದ ಅವನೇ ಕಾಲ್ಗೆ ಬಂದುತ್ತಿಲ್ಲ ಎಷ್ಟಾದಷ್ಟು ದುಡ್ಡನ್ನು ತಂದು ಇಮಿಡಿಯೇಟ್ಲಿ ನೀವು ಯೋಗ್ಯ ಕೊಡಬೇಕಿಲ್ಲ ಅಂದರೆ ಅವ್ರು ಸಾಯಿಸ್ತಾರೆ ಅಂತ ಹೇಳ್ತಾರೆ ಆಗಾಗ ನಿನ್ನೆ ಅವ್ರಿಗೆ ಹದಿನೆಂಟು ಲಕ್ಷ ರೂಪಾಯಿ ದುಡ್ಡನ್ನು ಅವರ ಫ್ಯಾಮಿಲಿ ಮೆಂಬರ್ಸ್ ಕಲೆಕ್ಟ್ ಮಾಡಿ ಅವ್ರಿಗೆ ಇಂಥ ಜಾಗಕ್ಕೆ ಅಂತ ಹೇಳಿದಾಗ ಅವರು ಹುಬ್ಳಿ ಭಾಗದ ಒಂದು ಸ್ಥಳಕ್ಕೆ ಹೋದಾಗ ಅಲ್ಲಿ ಒಂದು ಕಾರು ಬಂದು ಆ ಕಾರಲ್ಲಿ ದಿಕ್ಕಿನಲ್ಲಿ ದುಡ್ಡು ಹಾಕಿಕೊಂಡವ್ರೆ ಇವರು ಅಂತ ಹೇಳ್ತಾರೆ ಹಾಗಾಗಿ ಆ ಕಾರಲ್ಲಿ ಅವರು ಹದಿನೆಂಟು ಲಕ್ಷ ದುಡ್ಡು ತಂದಿಲ್ಲ ಆ ಕಾರು ಫಾಸ್ಟಾಗಿ ಹೊರಟೋಗುತ್ತೆ ಅದಾದ ನಂತರ ಒಂದು ಗಂಟೆನಲ್ಲಿ ಈ ಯಾರು ಅಪಹರಣಕ್ಕೆ ಒಳಗಾದ ಜಮೀನು ಯಾರಿದ್ದಾರೆ ಅವನ್ನ ಅಪಹರಣಕಾರರು ಒಂದು ಟೋಲ್ ನಾಕದಲ್ಲಿ ಬಿಟ್ಟು ಕರೆಯಾಗಿತ್ತು ಸೊ ತಕ್ಷಣ ಪೊಲೀಸರು ಯಾರು ಅಪಹರಣಕ್ಕೆ ಒಳಗಾಗಿದ್ದಾರೆ ಅವನ್ನ ರಕ್ಷಣೆ ಮಾಡಿ ಅಲ್ಲಿ ಸ್ಥಳೀಯ ಆಸ್ಪತ್ರೆಗೆ ಸೇರಿಸ್ತಾರೆ ಅಲ್ಲಿ ಈಗಾಗಲೇ ಅವನಿಗೆ ಯಾರು ಅಪಹರಣಕಾರರಿದ್ದಾರೆ ಅವರು ಚೆನ್ನಾಗಿ ಎರಡು ಕೈ ಕಾಲು ಮುಖ ಎಲ್ಲದಕ್ಕೂ ಚೆದು ತುಂಬ ಇಂಜುರಿ ಮಾಡಿರ್ತಾರೆ ಪ್ರಾಣಾಪಾಯ ಸ್ಥಿತಿಯಲ್ಲಿರ್ತಾರೆ ಅವನು ಹಾಸ್ಪಿಟ್ಲಿಗೆ ಸೇರಿಸಿ ಅವನಿಗೆ ಪ್ರಾಣಾಪಾಯದ ಪರಿಸ್ಥಿತಿಯಿಂದ ಆಚೆ ಬಂದು ಇವತ್ತು ಬಿಡುಗಡೆ ಆಗಿ ಮುಳುಗಡೆ ಬಂದಿದ್ದಾರೆ ಈಗ ಅವರು ಹೇಳಿದ ಪ್ರಕಾರ ಯಾರು ಈ ವ್ಯಕ್ತಿ ಕಿಡ್ನಾಪರ್ಸ್ ಅಂತ ಹೇಳಿದ್ಮೇಲೆ ನಮಗೆ ಒಬ್ಬ ವ್ಯಕ್ತಿಯು ಹೆಸರು ಸಿಗುತ್ತೆ ಅವ್ರ ಹೆಸರು ರಹೀಂ ಜಾಫರ್ ಸಾಬ್ ಅಂತ ಇವರು ಒಂದು ಕೊಲೆ ಕೇಸಲ್ಲಿ ಕುಡ್ಚಿ ಅನ್ನೋ ಕೊಲೆ ಕೇಸಲ್ಲಿ ಒಂದು ವರ್ಷದ ಹಿಂದೆ ಜೈಲಿಗೆ ಹೋಗಿ ಇವರು ನಲವತ್ತು ದಿವಸ ಹಿಂದೆ ಆಚೆ ಬಂದಿರ್ತಾನೆ ಇವರು ಬಂದು ಮುಡುಗೋಡಲ್ಲಿ ಡಿಸೆಂಬರ್ ಮೂರನೇ ತಾರೀಕು ಅವ್ರ ಸ್ನೇಹಿತರಾದಂಥ ಒಂದು ಕಾಜಾ ಮತ್ತು ಜಾಫರ್ ಅಂತ ಅಂತ ಅಂತೇಳಿ ಅವನ್ನೆಲ್ಲ ಭೇಟಿ ಮಾಡಿ ಈಗ ನಾವೇನಾದರೂ ಮಾಡಬೇಕು ಇಲ್ಲಿ ಊರಲ್ಲಿ ತುಂಬ ದುಡ್ಡಿರೋ ಈ ಜಮೀನಿಗೆ ತುಂಬ ದುಡ್ಡಿದೆ ಇವನ್ನೇನಾದರೂ ನಾವು ಮಾಡಿದ್ರೆ ನಮಗೆ ದುಡ್ಡು ಸಿಗುತ್ತಂತ ಪ್ಲ್ಯಾನ್ ಮಾಡ್ಕೊಂಡು ಹೋದ್ಮೇಲೆ ನಿನ್ನೆ ಅವರು ಅವರ ಚಲನವಲನಗಳನ್ನು ವಾಚ್ ಮಾಡಿ ಬಂದು ಚಾಕು ತೋರಿಸಿ ಇನ್ನೊಬ್ಬರಿಗೆ ಹೊಡೆದು ಬೈಕಿಗೆ ಡಿಕ್ಕಿ ಮಾಡಿ ಕಾರಲ್ಲಿ ತಗೊಂಡು ಹೋಗಿದ್ದಾರೆ ಸೊ ನಿನ್ನೆ ಮಾಡಿದಂಥ ನಾಲ್ಕು ತಂಡಗಳಲ್ಲಿ ಒಂದು ತಂಡ ಯಾರು ವೆಹಿ ದುಡ್ಡು ತಗೊಂಡೋಗಿದ್ರೆ ಆ ವೆಹಿಕಲ್ ಬೆನ್ನೆಟ್ಟಿದಾಗ ಅವರು ಬೆಳಗಾವಿನ ಚಿಕ್ಕೋಡಿ ಚಿಕ್ಕೋಡಿ ಚಿಕ್ಕೋಡಿನಲ್ಲಿ ಅವರು ಸಿಕ್ಕಿಬಿಡ್ತಾರೆ ಅವ್ರು ಕರ್ಕೊಂಡ್ಬಂದಾದ್ಮೇಲೆ ಈ ಅಪಾರ ಯಾರು ಅಂತ ಹೇಳಿದಾಗ ಈ ರಹೀಂ ಮತ್ತು ಈ ಅಜಯ್ ಮತ್ತು ಸಾಗರ್ ಮತ್ತು ಹಸನ್ ಕಿಲ್ಲದಾರ್ ಮತ್ತು ದಾದಾಪೀರ್ ಅನ್ನೋರು ಐದು ಜನ ಇನ್ನೊಂದು ವೆಹಿಕಲ್ ಇದ್ದಾರೆ ಅಂತ ಮಾಹಿತಿ ಕೊಟ್ಟಿದ್ದಾರೆ ಆ ನ ಬೆನ್ನೆತ್ತಿ ರಾತ್ರಿಯೆಲ್ಲ ನಾವು ಅದನ್ನ ಚೇಂಜ್ ಮಾಡೋ ಸಂದರ್ಭದಲ್ಲಿ ಆ ವೆಹಿಕಲ್ ಬೆಳೆಯಾಗ ಮೂರು ಗಂಟೆ ಸುಮಾರಿಗೆ ಇದು ಹುಬ್ಳಿ ಮತ್ತು ಯಲ್ಲಾಪುರ ರಸ್ತೆಯಲ್ಲಿ ಬರ್ತಾ ಗೊತ್ತಾದ ಮೇಲೆ ಅದನ್ನು ಟ್ರ್ಯಾಕ್ ಮಾಡಿದಂತಹ ಪಿ ಎಸ್ ಐ ಪಶುರಾಮ್ ಮಂಜು ಬಿ ಮತ್ತು ರಂಗನಾಥ ನೀಲಮ್ಮನವರು ವೆಹಿಕಲ್ನ ಹಿಂದೆ ಬೆನ್ನೆ ಬಿದ್ದಾಗ ಅವರು ವೆಹಿಕಲ್ ನಿಲ್ಲಿಸೋದಿಲ್ಲ ಅದು ಅದನ್ನು ಚೇಸ್ ಮಾಡಿ ಮುಂದೆ ಹೋಗಿ ಅಡ್ಡ ಹಾಕಿದಾಗ ಯಲ್ಲಾಪುರ ಮತ್ತು ಹಳಿಯಾಳ ರಸ್ತೆಯಲ್ಲಿರುವಂತಹ ತಟಮಾಲ ಕ್ರಾಸ್ ಹತ್ರ ಅದು ಅಪಘಾತಕ್ಕೆ ಈಡಾಗುತ್ತೆ ಅದನ್ನ ಬೆನ್ನ ಅದು ನಮ್ಮ ಬೆನ್ನೆಟ್ಟಕ್ಕೆ ಹೋದಾಗ ಅವರು ಆ ಟ ಆ ಆಚೆ ಬಂದು ಕೈಯಲ್ಲಿ ಮಚ್ಚು ಏನಾದರೆ ಕಲ್ಲು ಕೈಯಲ್ಲಿ ಇದು ಕಾಲು ಕುಡಿ ತಗೊಂಡು ಮುಂದೆ ಬಂದು ಅಲ್ಲಿರುವಂತಹ ನಮ್ಮ ಪೊಲೀಸ್ ಕಾನ್ಸ್ಟೇಬಲ್ ಎಲ್ಲ ಕೂಡ ಶಫಿ ಅಹಮದ್ ಅವ್ರ ಮೇಲೆ ಕಾಲು ಕುಡಿ ಇಚ್ಚಿ ಅವ್ರನ್ನ ಅಟ್ಯಾಕ್ ಮಾಡಿದ್ದಾರೆ ಅದೇ ರೀತಿ ನಮ್ಮ ಪಿ ಎಸ್ ಐ ಪರಶುರಾಮ್ಗೆ ಕೈಗೆ ಚಾಕುವಿಂದ ಅಟ್ಯಾಕ್ ಮಾಡಿದ್ದಾರೆ ಮತ್ತೆ ಅಲ್ಲೇ ಒಂದು ಕಲ್ಲು ತಗೊಂಡು ನಮ್ಮ ಇನ್ಸ್ಪೆಕ್ಟರ್ ರಂಗನಾಥ್ಗೆ ಕಲ್ಲಿಂದ ಹೊಡೆದಿದ್ದಾರೆ ಹಾಗಾಗಿ ಅವ್ರಿಗೆ ಶರಣಾಗ್ ಅಂತ ಹೇಳಿ ಹೇಳಿಲ್ಲ ತುಂಬ ಡೇಂಜರ್ ಆಗಿತ್ತು ಹಾಗಾಗಿ ಅವರು ಮತ್ತೆ ಎರಡು ಸುತ್ತು ಫೈರ್ ಮಾಡಿದ್ದಾರೆ ಕಾಲಿನಲ್ಲಿ ಫೈರ್ ಮಾಡಿದಾಗಲೂ ಸಹ ಅವರು ಗಾಳಿಯ ನಿಲ್ಲಿಸಿಲ್ಲ ಹಾಗಾಗಿ ವಿಧಿಲಿದ್ದ ಪರಿಸರಲ್ಲಿ ಆತ್ಮರಕ್ಷಣೆಗೋಸ್ಕರ ಪಿ ಎಸ್ ಐ ಪರಶುರಾಮ ಮಿರ್ಜಿಗಿ ಮತ್ತು ಇನ್ಸ್ಪೆಕ್ಟರ್ ನೀಲಮ್ಮನೋಹರ್ ಈ ರಹೀಂ ಜಾಫರ್ ಸಾಬ್ಗೆ ಮತ್ತು ಅಜೀರ್ ಫಕೀರ್ ಫಕೀರಪ್ಪ ಇವ್ರಿಗೆ ಕಾಲಿಗೆ ಗುಂಡು ಹಾಯಿಸಿ ಅವರನ್ನು ಬಂಧಿಸಿದ್ದಾರೆ ಈಗ ಅವರನ್ನು ಕಾರವಾರದ ಆಸ್ಪತ್ರೆಗೆ ಸೇರಿಸಿದರೆ ಅವರು ಈಗ ಔಟ್ ಆಫ್ ಡೇಂಜರ್ ಇದ್ದಾರೆ ಮತ್ತು ಈ ಪ್ರಕರಣದಲ್ಲಿ ಗಾಯಗೊಂಡಿರುವಂತಹ ಪರಶುರಾಮ್ ಮಿರ್ಜಿಗಿ ಮತ್ತು ನೀಲಮ್ನೋಹರ್ ಮತ್ತು ಶಫಿ ಅವರಿಗೆ ಎಲ್ಲ ಆಸ್ಪತ್ರೆ ಚಿಕಿತ್ಸೆ ಇದೆ ನಮ್ಮ ಪೊಲೀಸರ ಕರ್ತವ್ಯಕ್ಕೆ ಅಡಿಪಡಿಸಿದಂತಹ ಇವರೆಲ್ಲರ ಐದು ಜನರ ಮೇಲೆ ಮತ್ತು ಈ ಇದರಲ್ಲಿ ಇಬ್ಬರು ಆರೋಪಿಗಳಿಗೆ ಕಾಲ್ಕೊಂಡು ಕುಡಿದು ನಾವು ಗಮನ ಮಾಡಿದ್ರೆ ಮುಗಿದಾಗ ಓಡೋಗ್ತಾ ಇದ್ದಂತಹ ಸಾಗರ್ ಮತ್ತು ಹಿಳ್ಳೇದ ಮತ್ತು ದಾಧಾಬರಿಂದ ನಮ್ಮ ಒನ್ ಒಂಟು ಸಿಬ್ಬಂದಿ ಮತ್ತೆ ಎಲ್ಲ ಪುರದ ಕ್ರೈಮ್ ಸಿಬ್ಬಂದಿ ಬೆನ್ನೆಟ್ಟಿ ಹಿಡಿದಿದ್ದಾರೆ ಅವರು ಸಹ ಅರೆಸ್ಟ್ ಆಗಿದೆ ಅದೇ ರೀತಿ

ಕಾರವಾರದ ಬಿಣಿಗಾದಲ್ಲಿನ ಆದಿತ್ಯ ಬಿರ್ಲಾ ಕಂಪನಿಯಲ್ಲಿ ರಾಸಾಯನಿಕ ಸೋರಿಕೆಯಿಂದಾಗಿ ಒಂಬತ್ತಕ್ಕೂ ಹೆಚ್ಚಿನ ಕಾರ್ಮಿಕರು ಅಸ್ವಸ್ಥಗೊಂಡ ಘಟನೆ ನಡೆದಿದೆ ಈ ಘಟನೆಯಲ್ಲಿ ಅಸ್ವಸ್ಥಗೊಂಡಿದ್ದ ಕಾರ್ಮಿಕರನ್ನು ಕಾರವಾರದ ಜಿಲ್ಲಾ ಆಸ್ಪತ್ರೆಗೆ ಸಾಗಿಸಲಾಗಿದೆ ಸುದ್ದಿ ತಿಳಿದ ಕಂಪನಿ ಅಧಿಕಾರಿಗಳು ಕೂಡಲೇ ಸ್ಥಳಕ್ಕೆ ಆಗಮಿಸಿ ಮಾಹಿತಿ ಕಲೆ ಹಾಕಿದರು ರಾಸಾಯನಿಕ ಸೋರಿಕೆಯಿಂದ ಇನ್ನೂ ಹಲವು ಕಾರ್ಮಿಕರು ಅಸ್ವಸ್ಥಗೊಳ್ಳುವ ಸಾಧ್ಯತೆ ಇದೆ ಕೆಲ ದಿನದ ಹಿಂದೆ ಕ್ಲೋರಿನ್ ಸೋರಿಕೆಯಿಂದ ಓರ್ವ ಕಾರ್ಮಿಕ ಮೃತಪಟ್ಟಿದ್ದನ್ನು ಇಲ್ಲಿ ಉಲ್ಲೇಖಿಸಬಹುದಾಗಿದೆ

ಹುಲ್ಲು ತುಂಬಿಸಾಗುತ್ತಿದ್ದ ಲಾರಿಗೆ ಆಕಸ್ಮಿಕ ಬೆಂಕಿ ಬಿಳಿ ಹುಲ್ಲು ಸುಟ್ಟು ಸುಮಾರು ಇಪ್ಪತ್ತೈದು ಸಾವಿರ ರೂಪಾಯಿ ಹಾನಿ ಶಿರ್ಸಿ ನಗರ ಠಾಣೆಯ ಪೊಲೀಸ್ ವಸತಿ ಗೃಹದ ಎದುರಿಗೆ ಹುಲ್ಲು ತುಂಬಿದ ಲಾರಿಗೆ ಆಕಸ್ಮಿಕವಾಗಿ ಬೆಂಕಿ ಬಿದ್ದ ಪರಿಣಾಮ ಹುಲ್ಲು ಸುಟ್ಟು ಸುಮಾರು ಇಪ್ಪತ್ತೈದು ಸಾವಿರ ರೂಪಾಯಿ ಹಾನಿ ಸಂಭವಿಸಿದ ಘಟನೆ ನಡೆದಿದೆ ಅಗ್ನಿಶಾಮಕ ಠಾಣೆಯ ಸಿಬ್ಬಂದಿಗಳು ಸಾರ್ವಜನಿಕರ ಸಹಾಯದಿಂದ ಸಂಭವಿಸಬಹುದಾಗಿದ್ದ ಭಾರಿ ದುರಂತವನ್ನು ತಪ್ಪಿಸಿದ್ದಾರೆ ವಿದ್ಯುತ್ ತಂತಿ ಹುಲ್ಲಿಗೆ ಸ್ಪರ್ಶಗೊಂಡಿದ್ದರಿಂದ ಬೆಂಕಿ ತಾಗಿತ್ತೆಂದು ಹೇಳಲಾಗಿದೆ ದಾರಿ ತಪ್ಪಿಸುತ್ತಿರುವ ಮದ್ಯವನ್ನು ಸರ್ಕಾರ ನಿಷೇಧಿಸಬೇಕು ಜೆಡಿಎಸ್ ಮುಖಂಡ ಉಪೇಂದ್ರ ಪೈ ಸೆಳೆತಕ್ಕೆ ಒಳಗಾದ ಯುವಕನೋರ್ವ ಕಂಠಪೂರ್ತಿ ಪೂರ್ತಿ ಕುಡಿದು ಅಮಲಿನಲ್ಲಿ ರಸ್ತೆ ಹಂಚಿಗೆ ಮಲಗಿದ್ದನು ಇದನ್ನು ನೋಡಿದ ಜೆಡಿಎಸ್ ಮುಖಂಡ ಉಪೇಂದ್ರ ಅವರು ಆತನನ್ನು ಎಬ್ಬಿಸಿ ರಸ್ತೆ ಪಕ್ಕಕ್ಕೆ ತಂದು ಬುದ್ಧಿಮಾತು ಹೇಳಿದರಲ್ಲದೆ ಹೀಗೆ ಮದ್ಯ ಮಾರಾಟವಿದ್ದರೆ ಯುವಕರು ಹಾಳಾಗುತ್ತಾರೆ ಕೂಡಲೇ ಸರ್ಕಾರ ಮದ್ಯ ನಿಷೇಧಿಸಬೇಕೆಂದು ಒತ್ತಾಯಿಸಿದರು ಅಂದ ಹಾಗೆ ಇದು ಶಿರಸಿಯ ಶಿವಾನಿ ಹೋಟೆಲ್ ಬಳಿ ನಡೆದಿದ್ದು ಈ ಯುವಕ ಇಸಳೂರಿನವನಂತೆ ಏನಾರು ತಗೊಂಬರ್ತಾರೆ ಅಪ್ಪ ಅಂದ್ರೆ ಕಾಯ್ತಾ ತಕೋತಾರ ಮನೆಗೆ ಹಾಂ ಸರ್ಕಾರಕ್ಕೆ ಆದಾಯ ಇದೆ ಈ ರೀತಿ ಆದಾಯ ಮಾಡಿ ಸರ್ಕಾರ ಮನುಷ್ಯರನ್ನು ಈ ರೀತಿ ಮಟ್ಟಕ್ಕೆ ತಂದು ಏನು ಮಾಡೋದಕ್ಕೆ ಗೊತ್ತಿಲ್ಲ ನಾನು ಹೇಳೋದು ಯಾವತ್ತೂ ಕೂಡ ನಾವು ಕರಾಯಿ ಮಧ್ಯದ ವಿರುದ್ಧವೂ ನಾವು ರಾಜ್ಯದಲ್ಲಿ ಇದನ್ನು ಬಂದ್ ಮಾಡಬೇಕಿದ್ದು ಈ ರೀತಿಯ ಪರಿಸ್ಥಿತಿ ನೋಡಿದ್ದು ಒಬ್ಬ ಕೂಲಿ ಒಬ್ಬ ಬಡವ ಇನ್ನೋರು ಇನ್ನೋರಿಗೆ ಎಲ್ಲ

ವೈಕುಂಠ ಏಕಾದಶಿ ಹಿನ್ನೆಲೆಯಲ್ಲಿ ಸಂಸದ ವಿಶ್ವೇಶ್ವರ ಹೆಗಡೆ ಅವರು ಶಿರಸಿಯ ರಾಯರಪೇಟೆಯಲ್ಲಿರುವ ಶ್ರೀ ವೆಂಕಟರಮಣ ದೇವಸ್ಥಾನಕ್ಕೆ ತೆರಳಿ ವೆಂಕಟರಮಣ ದೇವರ ವಿರಾಟ ರೂಪ ದರ್ಶನ ಪಡೆದರು ಅನಾರೋಗ್ಯದಿಂದ ಬೆಂಗಳೂರಿನಲ್ಲಿ ನಿಧನರಾದ ಶಿರ್ಸಿ ವಿದ್ಯಾರ್ಥಿ ಅಭಿಕ್ಷಾ ಶಿರ್ಸಿಕರ್ ಬೆಂಗಳೂರಿನಲ್ಲಿ ಬಿ ಫಾರ್ಮಸಿ ಕಲಿಯುತ್ತಿದ್ದ ಶಿರಸಿಯ ವಿದ್ಯಾರ್ಥಿನಿ ಅಭಿಕ್ಷಾ ಶಿರ್ಸಿಕರ್ ಇಂದು ನಿಧನರಾಗಿದ್ದಾರೆ ಮೂಲತಃ ಬಾಪೂಜಿನಗರ ಹಾಗೂ ಹಾಲಿ ಬಚಗಾಂವ್ ಗ್ರಾಮದ ನಿವಾಸಿಯಾಗಿದ್ದ ಮೃತಳು ನಿವೃತ್ತ ಶಿಕ್ಷಕ ರಾಜು ಸಿರ್ಸಿಕರ್ ಇವರ ಪುತ್ರಿಯಾಗಿದ್ದಾರೆ ಭರತನಾಟ್ಯ ಕಲಾವಿದರಾಗಿದ್ದ ಅಭಿಕ್ಷಾ ಕೆಲವು ದಿನಗಳ ಹಿಂದೆ ಅನಾರೋಗ್ಯದಿಂದ ಬೆಂಗಳೂರಿನ ಅಪೋಲೋ ಆಸ್ಪತ್ರೆಯೊಂದರಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದರು ಅಮೆರಿಕದಲ್ಲಿ ಚಿಕಿತ್ಸೆ ಪಡೆದು ಗುಣಮುಖರಾದ ಖ್ಯಾತ ನಟ ಶಿವರಾಜ್ ಕುಮಾರನ್ನು ಬೆಂಗಳೂರಿಗೆ ಕರೆತರಲು ಅಮೆರಿಕಕ್ಕೆ ಪಯಣ ಬೆಳೆಸಿದ ಶಾಸಕ ಭೀಮಣ್ಣ ಟಿ ನಾಯ್ಕ್ ಅಮೆರಿಕದಲ್ಲಿ ಚಿಕಿತ್ಸೆ ಪಡೆಯುತ್ತಿರುವ ಕನ್ನಡ ಚಲನಚಿತ್ರ ರಂಗದ ಚಕ್ರವರ್ತಿ ಹ್ಯಾಟ್ರಿಕ್ ಹೀರೋ ಹಾಗೂ ಕರ್ನಾಟಕ ರತ್ನ ದಿವಂಗತ ಪುನೀತ್ ರಾಜ್ಕುಮಾರ್ ಸಹೋದರ ಶಿವರಾಜ್ ಕುಮಾರ್ ಅವರ ಯೋಗ ಕ್ಷೇಮವನ್ನು ವಿಚಾರಿಸಿ ಅವರನ್ನು ಬೆಂಗಳೂರಿಗೆ ಕರೆತರಲು ಶಿವರಾಜ್ ಕುಮಾರ್ ಅವರ ಅತಿ ಹತ್ತಿರದ ಸಂಬಂಧಿ ಹಾಗೂ ಶಿರ್ಸಿ ಸಿದ್ದಾಪುರ ಕ್ಷೇತ್ರದ ಶಾಸಕ ಭೀಮನಾಟಿ ನಾಯ್ಕ ಅವರು ಇಂದು ಬೆಳಗ್ಗೆ ಬೆಂಗಳೂರಿನಿಂದ ಅಮೆರಿಕಕ್ಕೆ ತೆರಳಿದರು